ರಾಜೀನಾಮೆ ಭಾರತ್ ಮಾತಾ ಕಿ ಜೈ.
ಬಲ ಭಾರತ್ ಮಾತಾ ಕಿ. ರಾಷ್ಟ್ರ ವಿರೋಧಿ ಹೇಳಿಕೆ ನೀಡಿದಂತ ಇವಾನ್ ಡಿಸೋಜಾಗೆ, ರಾಷ್ಟ್ರ ವಿರೋಧಿ ಹೇಳಿಕೆ ನೀಡಿದಂತ ಇವಾನ್ ಡಿಸೋಜಾಗೆ.
ಘಟಕಕ್ಕೆ ಬಂದು ನಿಂತೈತೆ, ಆದ್ರೂ ಪ್ರತಿಭಟನೆ ನಿಲ್ತಾ ಇಲ್ಲ ಬಿಜೆಪಿ.
ಎಲ್ಲಿ ತನಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದರ ಬಗ್ಗೆ ರಾಜೀನಾಮೆ ಕೊಡುವುದಿಲ್ಲ, ಮುಖ್ಯಮಂತ್ರಿ ಬಂದ ಹೊರ ಹೋಗುವುದಿಲ್ಲ, ಅಲ್ಲಿ ತನಕ ಹೋರಾಟ ಜಾರಿ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಸ ಯಾಕತ್ತ ನಾವು ಹೋರಾಟ ಮಾಡತ್ತೇವೆ ಅಂದಮೇಲೆ, ಒಬ್ಬ ಕಾಂಗ್ರೆಸ್ ಸರ್ಕಾರದ ಕಾರ್ಯಕರ್ತರು ಅಥವಾ ಮುಖಂಡರು ಅನ್ರಿ, ಡಿಸೋಜ ಒಬ್ಬರು ಏನಂತಾರೆ ಅಂದಮೇಲೆ, ಬಾಂಗ್ಲಾದೇಶ್ ಗತೆ ಕರ್ನಾಟಕನಲ್ಲಿ ರಾಜ್ಯಪಾಲರೇ ಹೋರಾಟ ಮಾಡಿ ಓಡಿಸ್ತೇವೆ ಅಂತಾರೆ. ಆ ಯಾರು ಅಂದಾರು ಡಿಸೋಜಾಗ ಇನ್ನೂ ಅಷ್ಟು ಬುದ್ಧಿ ಇಲ್ಲ. ಬಾಂಗ್ಲಾದೇಶ್ ಅಧ್ಯಕ್ಷರು ಶೇಖ್ ಹಸೀನಾ ಅವರು ಅಲ್ಲೇ ದುಮ್ಡಿ ಆದಮೇಲೆ ಇಂಡಿಯಾಗೆ ಓಡ್ ಬಂದರು. ಅವ ಅಷ್ಟನ್ನು ಗೊತ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇಂಥ ಹೇಳಿಕೆ ಕೊಡೋರ್ಗೆ ಯಾರು ಅವರು ಇರಲಿ ಇನ್ನೊಬ್ಬರು ಇರಲಿ, ಬಾಂಗ್ಲಾದೇಶ್ ಅಥವಾ ಪಾಕಿಸ್ತಾನ ಟಿಕೆಟ್ ಕೊಟ್ಟು ಅವ್ರು ಕಳಿಸೋದನ್ನು ಒಳ್ಳೆ ಒಂದು. ಎರಡನೇದು, ಹಗರ್ನಲ್ಲಿ ಸಿಕ್ಕೊಂಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು. ಸಂವಿಧಾನದಲ್ಲಿ ರಾಜ್ಯಪಾಲರು ಆದೇಶ ಮಾಡಿದರು, ಅವ್ರ ವಿರುದ್ಧ ಮತ್ತು ಇವ್ರು ಕಾಂಗ್ರೆಸ್ನ ಹೋರಾಟ ಮಾಡ್ತಾರೆ, ಅದ ಧಿಕ್ಕಾರಿಸ್ತೀವಿ ಇವತ್ತು. ಪ್ರಥಮವಾಗಿ ಯಾವುದೂ ಪರಿಸ್ಥಿತಿ ಸಿದ್ದರಾಮಯ್ಯ ಅವರು ಯಾವುದೂ ಪರಿಸ್ಥಿತಿ ರಾಜೀನಾಮೆ ಕೊಡಬೇಕಂತ ನಮ್ಮ ಬೇಡಿಕೆ.
ಸರ್, ಇವಾಗ ಕಾಂಗ್ರೆಸ್ ಪಕ್ಷ ಮತ್ತು ಸಮೇತ ಸರ್ಕಾರವನ್ನ ಪ್ರಕಾಶ ಮಾಡುವಂತ ಸ್ಥಿತಿಗೆ ನಿಂತು
ಅಲ್ಲಿ ರಾಜೀನಾಮೆ ಕೊಟ್ಟಿದ ಮೇಲೆ ಏನು ಪರಿಸ್ಥಿತಿ ಉದ್ಭವ ಆಗ್ತದೆ ಅದ್ರ ಮೇಲೆ ಇಲ್ಲ. ಆದ್ರೆ ತಾನು ಭಾಳ ಒಳ್ಳೆ ನಾನ್ ಕರಪ್ಟ್ ಮುಖ್ಯಮಂತ್ರಿ ಹೇಳ್ಕೊಂತು ಎಷ್ಟು ವರ್ಷದಿಂದ ಹೇಳ್ಕೊಂಡು ಶಡ್ಡು ಹೊಡ್ಕೊಂಡು ಸಂಜಯ್ ಪಾಟೀಲ್ ಭಾಳ ಸಲ ಹೇಳಿದ್ರು, ಶಡ್ಡು ಹೊಡೆದ ಹೊಡೆದ ಹೇಳಿರಂತ. ಈಗ ಯಾಕೆ ರಾಜೀನಾಮೆ ಕೊಡೋದಿಲ್ಲಪ್ಪ? ನಿಮ್ಮ ಮನ್ಯಾಗನ ಇದು ಬಂದಮೇಲೆ, ಆರೋಪ ಬಂದಮೇಲೆ ಮತ್ತು ವಿತ್ ಪೇಪರ್ ಇದ್ದಾಗನ ರಾಜ್ಯಪಾಲ ಹಂಗೆ ಅನುಮತಿ ಕೊಡೋದಿಲ್ಲ, ಎಲ್ಲ ಕಾಗದ ಪತ್ರ ನೋಡಿ ಕೊಟ್ಟಿರ್ತಾರೋ. ಒಳ್ಳೆ ಆದ ನೀವು ಈಗಾಗಲೇ ನೀವು ರಾಜೀನಾಮಾ ಈಗಾಗಲೇ ಕೊಡಬೇಕಿತ್ತು, ಇನ್ನೂ ಅವಕಾಶ ಇದೆ, ಅವ್ರು ರಾಜೀನಾಮಾ ಕೊಡಬೇಕು.
ಒಂದು ಪ- ರಾಜ್ಯಪಾಲರ ಮುಂದೆ ಒಂದು ಪತ್ರವನ್ನು ಕೊಟ್ಟಿದೆ. ಇದ್ರ ಕಡೆ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ಯಾವ ರೀತಿ ನೋಡ್ತಾ ಸರ್?
ಅಲ್ಲಲ್ಲ, ಇಷ್ಟು ದಿವಸ ಏನು ಮಾಡ್ರು? ದೀಡ್ ವರ್ಷ ಆತು ನಿಮ್ಮ ಸರ್ಕಾರ ಇದ್ದಾಗ ಇಲ್ಲಿ ತನಕ ನೀವು ಗಪ್ ಕೂತ್ರಿ. ಯಾವಾಗ ನಿಮ್ಮ ಮೈ ಮೇಲೆ ಬರಾಕೆ ಶುರು ಆದಮೇಲೆ ಇನ್ನೊಬ್ರದ ತೆಗ್ಯಾಕೆ ನೋಡ್ತೀರಿ ನೀವು. ಈಗಾಗಲೇ ನಿಮ್ಮ ಮೇಲೆ ಆದೇಶ ಆಗಿದೆ, ನೀವು ರಾಜೀನಾಮಾ ಕೊಡ್ರಿ, ನಂತರ ಎಲ್ಲರ ಮೇಲೆ ಆ್ಯಕ್ಷನ್ ತಗೋರಿ. ಎಲ್ಲರೂ ಮೇಲೆ ಆ್ಯಕ್ಷನ್ ತಗೋ, ಸಂವಿಧಾನದಲ್ಲಿ ನಿಮ್ಮ ಅವಕಾಶ ಅದ, ನೀವು ಲೀಗಲಿ ಬೇಕಾದಲ್ಲಿ ಆ್ಯಕ್ಷನ್ ತೊಗೋಬಹುದು. ಆದ್ರೆ ಇವತ್ತು ಪರಿಸ್ಥಿತಿನಲ್ಲಿ ನೀವು ರಾಜೀನಾಮಾ ಕೊಡೋದು ಒಳ್ಳೆ. ನಿಮ್ಮ ಮೇಲೆ ಈಗಾಗಲೇ ಪ್ರತಿ ಆ್ಯಕ್ಷನ್ ತೊಗೋಬೇಕಂತ ರಾಜ್ಯಪಾಲವರು ಅವಕಾಶ ಮಾಡಿಕೊಟ್ಟಿದ್ದರು. ಹೀಗಾಗಿ ನಿಮ್ಮ ನಿಮ್ಮ ನೈತಿಕನೇ ಇವತ್ತಂದ್ರೆ ನೀವು ಪೈಲ ರಾಜೀನಾಮೆ ಕೊಡಬೇಕು, ನಂತರ ಚೌಕಶಿ ಮಾಡಿ ನೋಡೋಣ. ನೀವು ಪೈಲ ಇವತ್ತು ನಿಮ್ಮ ಪರಿಸ್ಥಿತಿನಲ್ಲಿ ನೀವು ರಾಜೀನಾಮೆ ಕೊಡೋದು ಒಳ್ಳೆ. ಅವ್ರು ಡಿಸೋಜ ಅಂತ ಮಂದಿ ಹೇಳಿಕೆ ಕೊಡ್ತಾರಲ್ಲ, ಮಂದಿ ಅವ್ರು ಕೇಳಿ ಏನ್ರಿ ಸಮಸ್ಯೆ ಮಾಡಬಾರ್ದು, ಅದು ಸಂವಿಧಾನ ಪದ್ರಿ
ಸರ್, ರಾಜ್ಯದಲ್ಲಿ ರಾಜ್ಯಪಾಲರು ಸುರಕ್ಷಿತರಿಲ್ಲ ಅಂತಂದ್ರೆ ಹೆಂಗ್
ಅಂತ ರಾಜ್ಯಪಾಲರಿಗೂ ಪ್ರೊಟೆಕ್ಷನ್ ಕೊಡೋದು ನಮ್ಮ ಜವಾಬ್ದಾರಿ ಅದ ಇರ್ತದ. ರಾಜ್ಯ ಸರ್ಕಾರ ಇರಲಿ, ಬೇಕಾದ್ರೆ ಕೊಡ್ಬೇಕಲ್ಲ ನೀವು. ಮತ್ತು ಇಂಥ ಹೇಳಿಕೆ ಕೊಡ್ತೀರಿ, ಹೆಂಗೆ ಕೊಡ್ತೀರಿ ನೀವು? ಯಾರು ಹೇಳಿಕೆ ಕೊಟ್ಟಾರ ಪೈಲ ಅರೆಸ್ಟ್ ಅವ್ನು ಮಾಡ್ರಿ, ಸೋ ಮೋಟೋ ಪೊಲೀಸರು ಅವನ ಮೇಲೆ ಆ್ಯಕ್ಷನ್ ತೊಗೋಬೇಕು. ಇನ್ನೊಬ್ಬ ಹಿಂಗೆ ಅಂತಿದ್ರೆ ಬಿಡ್ತೀರೇನ? ಮ ಒಂದೇ ದಿವಸನಾಗ ನೀವು ಒಳಗೆ ಹಾಕ್ತೀರಿ. ಈಗ ಯಾಕೆ ಅವ್ರು ಒಳಗೆ ಹಾಕುವಲ್ಲ ನೀವು?
ಹಾಗಾದ್ರೆ ರಾಜ್ಯದ ಜನರ ಗತಿ ಏನು?
ದೇಶದ್ರೋಹಿ ಹೇಳಿಕೆ ಕೊಡ್ತೀರಿ, ಮತ್ತು ಅವ್ನು ಒಳಗೆ ಹಾಕೋದಿಲ್ಲ. ಎಲ್ಲಿ ನೋಡ್ರಿ ನೀವು ಇಡೀ ರಾಜ್ಯನಾಗ ಎಲ್ಲಿ ದೇಶದ್ರೋಹಿ ಹೇಳಿಕೆ ಕೊಟ್ರೆ ನೆಕ್ಸ್ಟ್ ಡೇನ ಅವ್ರು ಜೈಲ್ ಕಳಿಸ್ತಾರೆ. ಇವಂಗೆ ಯಾಕೆ ಕಳಿಸುವಲ್ಲ ನೀವು? ಅವಂಗ ಪ್ರೊಟೆಕ್ಷನ್ ಮಾಡೋದು ಕೆಲಸ ಮಾಡ್ತೀರಿ. ಇದ್ರದ್ದು ಅರ್ಥೇನು? ನಿಮ್ಮ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಮೇಲೆ ನಮ್ಮ ನಿಮ್ಮ ಭಾಳ ಪ್ರೀತಿ ಅದ. ಯಾರ್ಯಾರು ಪ್ರೀತಿ ಅದ ನೀವೆಲ್ಲರೂ ಅತ್ತ ಹೋಗ್ಬಿಡ್ರಿ ಅಷ್ಟೇ.
ಸರ್, ಇವಾಗ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲಿಕ್ಕೆ ಹಿಂಸರಿತಾ ಇದ್ದಾರೆ. ಅದಲ್ಲದೆ ಮತ್ತೆ ವಿರೋಧ ಪಕ್ಷದ ನಾಯಕರುಗಳ ಮೇಲೂ ಪ್ರಾಸಿಕ್ಯೂಷನ್ ಜರುಗಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಇಡ್ತಾ ಇದ್ದಾರೆ. ತಾವು ಯಾವ ರೀತಿ?
ಯಾಕೆ ಸಂತ
ಅವ್ರ ಏನು ಕಲ್ಪನೆ ಆಗಿದೆ ಅಂದ್ರೆ, ಈ ಜಗತ್ತಿನಲ್ಲಿ ನಾವೊಬ್ಬ ಶ್ರೀರಾಮಚಂದ್ರ, ನಾ ಮತ್ತೊಬ್ರಿಗೆ ಕಳ್ಳ ಅಂತ ಹೇಳ್ರೆ ಅದು ನಿಜ ಸರಿ, ಅದ್ರಾಗ ಏನೂ ತಪ್ಪಿಲ್ಲ.
ಆವಾಜ್.
ಇವರೇ ವಿಧಾನಸಭೆಯಲ್ಲಿ ಯಡಿಯೂರಪ್ಪಾಜಿ ಅವ್ರ ಕಡೆ ಬರಳು ಮಾಡಿ ಇವ್ರಿಗೆ ಅರೆಸ್ಟ್ ಮಾಡ್ರಿ, ಇವ್ರು ಕಳ್ಳರ ಅಂತ ಹೇಳುವಂಥ ವಿರೋಧಿ ಪಕ್ಷ ನಾಯಕರ ಕೆಲಸ ಮಾಡಿನಂತ ಸಿದ್ದರಾಮಯ್ಯ ಅವರ. ಇವತ್ತು ಇವ್ರ ಕಳ್ಳ ಅಂತ ಗೊತ್ತಾದ ಮೇಲೆ ನಿಜವಾಗಿ ಇವ್ರಿಗೆ ಸಂವಿಧಾನ ಬಗ್ಗೆ, ಈ ದೇಶದ ಇರುವಂಥ ವ್ಯವಸ್ಥೆ ಬಗ್ಗೆ ಸ್ವಲ್ಪನೂ ಗೌರವ ಇದ್ರೆ. ಮತ್ತೊಂದು ಭಾಳ ವಿಷಯ ಇಂಪಾರ್ಟೆಂಟ್ ಇದೆ, ನಾ ಹಿಂದುಳಿದ ನಾಯಕ ಅಂತ ಹೇಳ್ತಾರೆ, ಮತ್ತು ಈ ರಾಜ್ಯದ ರಾಜ್ಯಪಾಲರ ದಲಿತ ಸಮಾಜಕ್ಕೆ ಹೊಂದಿನಂಥ ಒಬ್ಬ ವ್ಯಕ್ತಿ, ಅವ್ರದ್ದು ಅಪಮಾನ ಮಾಡುವಂಥ ಕೆಲಸ ಸಿದ್ದರಾಮಯ್ಯರು ಮಾಡ್ತಾ ಇದ್ದಾರೆ. ಅಂದರೆ ಸ್ವಂತ ಸ್ವಾರ್ಥಗ ದಲಿತ ಸಮಾಜವೂ ಇರಲಿ ಮತ್ತು ಯಾರು ಇರಲಿ, ಅವ್ರಿಗೆ ಅಪಮಾನ ಆದ್ರೆ ಏನೂ ತಪ್ಪಿಲ್ಲ, ಮತ್ತೊಬ್ರು ಜೈಲ್ನಾಗ ಹೋದ್ರೆ ಏನೂ ತಪ್ಪಿಲ್ಲ. ನಾ ಒಬ್ಬ ಭಾಳ ಸ್ವಚ್ಛ ಇದ್ದೇನೆ, ಮತ್ತು ನಂದು ಏನಾರು ತೀರ್ಮಾನ ಮಾಡೋದಂದ್ರೆ ನಾ ಸ್ವಂತ ಮಾಡವು, ನಾನೇ ಹೇಳವು ನನ್ನ ಮೇಲೆ ಯಾವುದೂ ಆರೋಪ ಇಲ್ಲ, ನಾವು ಸಾಚ ಇದ್ದೇನೆ ಅಂತ. ಸಂವಿ ಈ ದೇಶದಲ್ಲಿ ಸಂವಿಧಾನ ಪ್ರಕಾರ ವ್ಯವಸ್ಥೆ ಇದೆ, ನ್ಯಾಯ ವ್ಯವಸ್ಥೆ ಇದೆ. ನೀವು ನಿಜವಾಗ ಒಳ್ಳೆಯವ್ರು ಇದ್ರೆ ಕ್ಲೀನಾಗಿ ಬನ್ನಿ, ನಾವು ಸ್ವಾಗತ ಮಾಡ್ತೀವಿ. ಆದರೆ ಇವತ್ತು ತಾವು ಕಳ್ಳರಿದ್ದಾರೆ, ಅದಕ್ಕೆ ಈ ಥರ ಹೋರಾಟ ಮಾಡ್ತಾಯಿದ್ದೀರಿ. ಇದು ಸಂವಿಧಾನದ ಅಪಮಾನ, ಈ ದೇಶದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿನಂಥ ದಾರಿದ ಅಪಮಾನ, ದಲಿತ ಸಮಾಜದ ಅಪಮಾನ ಅಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ರೋಡ್ಗೆ ಬಂದ ಇವ್ರು ರಾಜೀನಾಮೆ ತಗೋದಂತ ನಿರ್ಧಾರ ಮಾಡಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲಿವರೆಗೆ ರಾಜೀನಾಮೆ ಕೊಡೋಂಗಿಲ್ಲ, ನಮ್ಮ ಹೋರಾಟ ನಿಂದ್ರೋದಿಲ್ಲ. ಸಿದ್ದರಾಮಯ್ಯ ಅವರ ತಾವು ನೆನ್ಪಿಟ್ಕೊರಿ, ನೀವು ಒಬ್ಬರ ಶಡ್ಡು ಹೊಡಿಬೇಕಂತಲ್ಲ, ನಾವು ಶಡ್ಡು ಹೊಡೆದಿಟ್ಟಿದ್ದೀವಿ. ನಿಮ್ಮ ಜಾಗ ಖಾಲಿ ಆಗೋ ಮಟ್ಟ ನಮ್ಮ ಹೋರಾಟ ನಿಂದ್ರೋದಿಲ್ಲ.
ಸರ್, ಇವಾಗ ನಡೀತಾ ಇದೆ, ಏನು ಬಂದು ಏನು ಕಾರಾಗೃಹಕ್ಕೆ ಕಳಿಸುವಂಥ ಒಂದು ವಿಷಯವಾಗಿ ಚರ್ಚೆ ಆಗ್ತಾ ಇದೆ. ಅದ್ರಾಗೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನೂರು ಸಿದ್ದರಾಮಯ್ಯ ಬಂದರೂ ನಾನು ಇಂಥ ನನ್ನ ಬಂಧನ ಮಾಡೋಕೆ ಆಗಂಗಿಲ್ಲ ಅಂತಂತಂದ್ರು. ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ, ನಾನು ಬಂಧನ ಮಾಡಂಗಿಲ್ಲ, ಕಾನ್ಸ್ಟೇಬಲ್ ಬಂಧನ ಮಾಡ್ತಾರೆ. ಇದ್ರ ಕಡೆ ಭಾರತೀಯ ಜನತಾ ಪಕ್ಷ ಈ ಇಬ್ಬರು ಒಳಗಡೆ ಯಾವ
ಸಿದ್ದರಾಮಯ್ಯ ಅವರು ಇದು ವಿಷಯ ಡೈವರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ತಾವು ತಪ್ಪಿದ್ದಾರೆ, ತಾವು ಈಗ ಜೈಲ್ನಾಗ ಹೋಗೋದು ಕನಸು ನೋಡ್ತಾ ಇದ್ದಾರೆ, ನಂದು ಇದು ಕನಸು ಸ ನನಸಾಗೋದಂತ. ಅದಕ್ಕೆ ಹೆದ್ರಿ ಇದು ವಿಷಯ ಡೈವರ್ಟ್ ಮಾಡ್ಬೇಕಂತ ಕುಮಾರಸ್ವಾಮಿ ಅವ್ರ ಕಡೆ ಬರಲ್ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿ ಅವ್ರವರು ಇದ್ರ ಒಳಗೆ ಇದ್ರ ಮಾತು ಚಕಮಕಿ ನಡೀತಾ ಇದೆ. ಆದರೆ ಈಗ ಸದ್ಯಕ್ಕೆ ನಿಮ್ದು ಇನ್ವೆಸ್ಟಿಗೇಷನ್ ಆಗ್ಬೇಕಂತ ಗವರ್ನರ್ ಅವರ ಆದೇಶ ಮಾಡಿದರು. ಆ ಥರದ್ದು ಬರೋ ಮಟ್ಟ ತಾವು ಏನೂ ಬರಲ್ಲರು ಅದಕ್ಕೇನೂ ಅರ್ಥ ಇಲ್ಲ ಅಂತ ನನ್ನ ಅನಿಸಿಕೆ. ಎರಡು ಮಾತು ಇಲ್ಲ, ಒಳಗಡೆ ಹೆದರಿಕಿದೆ, ಸ್ಥಾನ ಹೋಗ್ತೈತಿ, ಜೈಲ್ಗೆ ಹೋಗ್ತೇನೆ, ಇಲ್ಲಿವರೆಗೆ ನಾ ಜನರಿಗೆ ಮೋಸ ಮಾಡ್ಕೋತ ಬಂದು ಗೊತ್ತಾಗಿಲ್ಲ, ಈಗ ನಂದು ರೂಪ ನಿಜವಾಗಿ ರೂಪ ಜನರಿಗೆ ಗೊತ್ತಾಗ್ತಾ ಇದೆ ಅಂತ ಆ ಹೆದರಿಕೆದಿಂದನೇ ಸಿದ್ದರಾಮಯ್ಯ ಅವರ ಬ್ಯಾಲೆನ್ಸ್ ಬಿಟ್ಟಿದ್ದಾರೆ. ಬ್ಯಾಲೆನ್ಸ್ ತಪ್ಪಿ ತಪ್ಪು ಕೆಲಸಗಳ ಮತ್ತೆ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಏನು ಮುಡಾ ಹಗರಣ ಒಂದು ಕೊನೆಯ ಘಟಕದಲ್ಲಿ ಬಂದು ನಿಂತದ, ಯಾವ ರೀತಿ ಬಿಜೆಪಿ ಮತ್ತೆ ಇವಾಗ ಯಾಕೆ ಈ ಪ್ರತಿಭಟನೆಗೆ ಅವಕಾಶ ಮಾಡಿ?
ಯಾವಾಗ ಈಗ ಸಿದ್ದರಾಮಯ್ಯ ಅಂತ ಹೇಳ್ಬೇಕಂದ್ರೆ, ಯಡಿಯೂರಪ್ಪನ ಪ್ರಕರಣ ಬಂದಾಗ ಸಿದ್ದರಾಮಯ್ಯ ಯಾವ ರೀತಿ ತಮ್ಮ ವರ್ತನೆ ಮಾಡ್ತಾಯಿದ್ರು ತಾವಲ್ಲ, ಇಡೀ ನಮ್ಮ ರಾಜ್ಯ ನೋಡೈತಿ. ಯಡಿಯೂರಪ್ಪರ ಆರೋಪ ಅವಾಗ ಸದ್ಯಕ್ಕೆ ಅವ್ನ ಅರೆಸ್ಟ್ ಮಾಡಿ ಜೈಲಿಗೆ ಹೋಗಿ ಬಂದಿಂದ ಹೈಕೋರ್ಟ್ ಸದ್ಯಕ್ಕೆ ಹೇಳ್ತು ಒಂದು ಯಡಿಯೂರಪ್ಪನ ಹಾಕಿದ ತಪ್ಪೈತೆ ಅಂತೇಳಿ. ಆದ್ರೂ ಸಹ ಅವ್ರನ್ನ ಒಳಗೆ ಹಾಕಿದಂಥ ಒಂದು ಪಿತೂರದಿಂದ ಮಾಡ್ರು. ಆದರೆ ಈಗ ಅವ್ರದ್ದು ಅಗದಿ ಕ್ಲಿಯರ್ ಕಟ್ಟವಾಗಿ ತಮ್ಮ ಶ್ರೀಮತಿಯವರಿಗೆ ಬೇಕಂತೂ ಎಲ್ಲಿ ತಮಗೆ ಬೇಕಲ್ಲ ಅಂಥ ಪ್ಲಾಟನ್ನು ತೆಗೆದುಕೊಂಡಂಥ ಈ ಸಿದ್ದರಾಮಯ್ಯ ಈಗೆಲ್ಲ ಖುಲಾಸೆ ಆಗೈತಿ. ಈ ಇಪ್ಪತ್ತೊಂಬತ್ತರ ತಾರೀಕು ದಿವಸ ಖುಲಾಸ ಆಗ್ತದ. ಆದ್ರೆ ತಾವು ನೈತಿಕವಾಗಿ ತಾ ಪ್ರಾಮಾಣಿಕ ಇದ್ರೆ ನಮ್ದು ಇಂಥವ್ರ ಮ್ಯಾಗ ನನ್ನ ಮ್ಯಾಗ ಆರೋಪ ಬಂದದ, ಅದನ್ನು ತಾವು ರಾಜೀನಾಮೆ ಕೊಟ್ಟ ಅದು ಕ್ಲಿಯರ್ ಆದಿಂದ ಮತ್ತೆ ಬರ್ಬೋದು ಅಂತ ಅವ್ರ ಆತ್ಮವಿಶ್ವಾಸ ಇಲ್ಲ. ವೈಟ್ನ ಈಗ ನೋಡ್ರಿ, ನಿನ್ನಿಂದ ಎಲ್ಲ ಪಬ್ಲಿಕ್ ಇಡೀ ರಾಜ್ಯದಾಗ ಗೊತ್ತಾಗಿದೆ. ವೈಟ್ನರ್ ಹಚ್ಚಿ ತಾವು ಏನೇನು ಮಾಡಿದಾರೋ, ಹಾಂ ರಾಜ್ಯದ ಮಿನಿಸ್ಟ್ರ್ ಹೋಗಿ ಹೆಲಿಕಾಪ್ಟರ್ದಿಂದ ಹೋಗಿ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೋದು ಅಥವಾ ತಿದ್ದುಪಡಿ ಮಾಡೋದು ಇಂಥದ್ದೆಲ್ಲ ಮಾಡಿ ಇಡೀ ರಾಜ್ಯ ಕರ್ನಾಟಕದ ರಾಜ್ಯದ ಜನತೆ ಎಲ್ಲ ನೋಡೈತಿ. ನೀವು ಎಷ್ಟು ಪ್ರಾಮಾಣಿಕದಿರಿ, ಹಿಂದುಳಿದ ನಾಯಕ ಅದೇನೆ ಅಂತ ಹೇಳ್ತೀರಿ. ಹಿಂದುಳಿದ ನಾಯಕರ ಇಡೀ ಜನರನ್ನ ಕಟ್ಟಿ ಸಂವಿಧಾನಬದ್ಧವಾದಂಥ ಒಂದು ಸ್ಥಾನದಾಗ ಅದಾರ ನಮ್ಮ ರಾಜ್ಯಪಾಲರು. ಆ ಸಂವಿಧಾನಬದ್ಧವಾದ ಸ್ಥಾನದಲ್ಲಿದ್ದಂಥ ಒಂದು ಅವ್ರಿಗೆ ಯಾವ ರೀತಿ ನಡವಳಿಕೆ ನಡ್ಕೋಬೇಕು ಅನ್ನೋ ಸದ್ಯಕ್ಕಿಲ್ಲ. ನಮ್ಮ ಯಡಿಯೂರಪ್ಪರ ಮ್ಯಾಗ ಬಂದಾಗ ನಾವೇನು ರಾಜ್ಯಪಾಲ ಇದೇ ಇದೇ ರೀತಿ ನಾವು ಬಿಹೇವಿಯರ್ ಮಾಡಿದ್ವಾ ಅಂದ್ರೆ ಕಾಂಗ್ರೆಸ್ದ ನಡತೆ ನೋಡ್ರಿ. ಯಾರು ತಮ್ಮಲ್ಲಿ ಮ್ಯಾಗ ಬಂದಾಗ ಯಾವ ರೀತಿ ಅವ್ರಿಗೆ ಸಂವಿಧಾನವೂ ಇಲ್ಲ, ಏನೂ ಇಲ್ಲ. ಮತ್ತು ಮಂದಿ ಮುಂದೆ ಸುಳ್ಳ ಸಂವಿಧಾನ ಚೇಂಜ್ ಮಾಡ್ತಾರೆ. ಸಂವಿಧಾನಬದ್ಧವಾಗಿ ಅವರು ಹಿಂದುಳಿದ ಜ ಇವ್ರು ಅದಾರ ನಮ್ಮ ರಾಜ್ಯಪಾಲರವ್ರು.
ಸರ್, ಇವಾಗ
ಅದಕ್ಕಿಂತ ಮೇಲ್ಪಟ್ಟಾಗಿ ಸಂವಿಧಾನ ಒಂದು ಸ್ಥಾನದಾಗ ಅದರು. ಆ ಸ್ಥಾನಮಾನ ಅವ್ರು ಏನೈತಪ್ಪ ಇಲ್ಲ ಸಂವಿಧಾನಬದ್ಧ ಇರುವಂಥ ಹೇಳಿಕೆ ಕೊಡೋಕ್ಕಿಂತ ಮೊದಲು ಸಂವಿಧಾನ ಏನೈತೆ ಅನ್ನೋದು ತಿಳ್ಕೊಲಿ ಅವ್ರ ಕಾರ್ಯಕರ್ತರ, ಅವರು ಹಿರಿಯರು ಅಂತ ಹೇಳ್ತೇನೆ ನಾವು.
ಸರ್, ಇವಾಗ ಪಾದಯಾತ್ರೆ ಮುಖಾಂತರ ಮೂಡ ಹಗರಣವನ್ನು ಒಂದು ಒಂದು ಕೊನೆಯ ಘಟಕಕ್ಕೆ ತಗೊಂಡ್ಬಂದ್ರಿ. ಈಗ ಪ್ರತಿಭಟನೆ ವಿರುದ್ಧವಾಗಿ ಪ್ರತಿಭಟನೆ ಈ ಈ ಸ್ಟ್ರಾಟಜಿಯನ್ನು ಬಿ ಜೆ ಪಿ ತಗೊಂಡು ಹೋಗ್ತಾ ಇದೆ.
ಬಿ ನೋಡ್ರಿ, ಪ್ರತಿಭಟನೆ ಯಾರು ಮಾಡ್ಬೇಕೀಗ?
ಕಾಂಗ್ರೆಸ್ ಪಕ್ಷದವ್ರನ್ನು ಪ್ರತಿಭಟನೆ ಮಾಡ್ತಾ ಇದಾರೆ.
ಸಿದ್ದರಾಮಯ್ಯ ಅವರ ತಮ್ಮ ನೈತಿಕತೆ, ಸಿದ್ದರಾಮಯ್ಯ ನೈತಿಕತೆ ಹೊತ್ತಪ್ಪ ನನ್ನ ಮ್ಯಾಗ ಆರೋಪ ಬಂದೈತಿ, ನಾ ಆರೋಪ ಖುಲಾಸ ಆಗೋ ಮಟ್ಟ ರಾಜೀನಾಮೆ ಕೊಡ್ತೇನೆ ಅಂತೇಳಿ ಮುಂದಾಗ್ತೀರಂದ್ರೆ ಅವ್ರ ಪ್ರಾಮಾಣಿಕ ಅದಾರ ಅಂತ ಹೇಳ್ಬೋದಾಗಿತ್ತು.
ಅದಕ್ಕೆ.
ನೈತಿಕತೆನೇ ಇಲ್ಲ. ತಮ್ಮದು ನಡಿವಾತ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅದನ್ನು ಸಂವಿಧಾನ ವಿರೋಧ ಇದ್ದಲ್ಲೇನ ಅವ್ರ ಮತ್ತು ಮುಂದೆ ಅದನ್ನು ತಮ್ಮ ತಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಸಂವಿಧಾನ ಬಳಸ್ಕೊಂತ ಪಕ್ಷ ಯಾವ್ದೇ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ.